ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಅಧಿವೇಶನದ ಹೊತ್ತಿನಲ್ಲಿಯೇ ಕರ್ನಾಟಕ ಸರ್ಕಾರಕ್ಕೆ ಎರಡೆರಡು ಸಿಡಿಲಾಘಾತ ಸಂಭವಿಸಿದೆ. ಕರ್ನಾಟಕ ಸರ್ಕಾರದ ಅಸ್ತಿತ್ವವನ್ನು ಪ್ರಶ್ನೆ ಮಾಡುವಂತಹ ಎರಡೆರಡು ಘಟನೆಗಳು ಸಂಭವಿಸಿದೆ. ಈ ಘಟನೆಯಿಂದ ಕಾಂಗ್ರೆಸ್ ಸರ್ಕಾರಕ್ಕೆ ತೀವ್ರವಾದಂತಹ ಮುಜುಗರ ಉಂಟಾಗುವುದರ ಜೊತೆ ಜೊತೆಗೆ ಕರ್ನಾಟಕದಲ್ಲಿ ತನ್ನ ಅಸ್ತಿತ್ವವನ್ನು ಉಳಿಸಿಕೊಳ್ಳುತ್ತಾ ಅನ್ನುವಂತಹ ಪ್ರಶ್ನೆಯೂ ಕೂಡ ಎದುರಾಗಿದೆ. ಹಾಗಾದರೆ ಅಧಿವೇಶನದ ಹೊತ್ತಿನಲ್ಲಿ ಆಗಿರುವಂತಹ ಆ ಎರಡು ಡೆವಲಪ್ಮೆಂಟ್ಗಳು ಏನು ಅನ್ನೋದನ್ನು ಒನ್ ಬೈ ಒನ್ ಹೇಳ್ತಾ ಹೋಗ್ತೀನಿ ಈ ವಿಡಿಯೋದಲ್ಲಿ. ಗೆಳೆಯರೆ, ಕರ್ನಾಟಕ ಸರ್ಕಾರ ತೆಗೆದುಕೊಂಡಂತಹ ಒಂದು ನಿರ್ಧಾರದಿಂದ ಕೇವಲ ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ದೇಶವ್ಯಾಪಿ ಕಾಂಗ್ರೆಸ್ಗೆ ಮುಜುಗರ ಉಂಟಾಗಿದೆ. ಅಂತಹ ವಾತಾವರಣ ಅಧಿವೇಶನದ ಹೊತ್ತಿನಲ್ಲೇ ಸಿಡಿದಿರೋದು ಕಾಂಗ್ರೆಸ್ ಪ ಸರ್ಕಾರಕ್ಕೆ ಮತ್ತು ರಾಷ್ಟ್ರವ್ಯಾಪಿ ಕಾಂಗ್ರೆಸ್ ಪಕ್ಷಕ್ಕೆ ತೀವ್ರವಾದಂತಹ ಮುಜುಗರ ತರಿಸಿದೆ. ಏನು ಆ ಘಟನೆ ಅಂದರೆ ಗೆಳೆಯರೆ, ನಿಮಗೂ ಕೂಡ ಗೊತ್ತಿರುವ ಹಾಗೆ ರಾಜ್ಯದಲ್ಲಿ ಆರ್ ಎಸ್ ಎಸ್ ಪಥಸಂಚಲನದ ವಿಚಾರ ಯಾವ ಮಟ್ಟಿಗೆ ಚರ್ಚೆಯಾಗಿತ್ತು, ಆನಂತರ ಅದು ಯಾವ್ಯಾವ ಹಂತಕ್ಕೆ ಹೋಯಿತು, ಹೈಕೋರ್ಟ್ವರೆಗೂ ಹೋಗಿ ಪಥಸಂಚಲನಕ್ಕೆ ಅನುಮತಿಯನ್ನು ಪಡೆದುಕೊಂಡು ಬರಲಾಯಿತು. ಇವೆಲ್ಲವೂ ಆಗ್ತಾ ಇದ್ದ ಹಾಗೆ ಅಧಿವೇಶನದ ಹೊತ್ತಿನಲ್ಲಿ ಈಗ ಬೆಳಗಾವಿಯಲ್ಲಿ ಅಧಿವೇಶನ ನಡೀತಾ ಇದೆಯಲ್ಲ, ಆ ಅಧಿವೇಶನದಲ್ಲಿ ಕಾರ್ಕಳ ಶಾಸಕ ಸುನೀಲ್ ಕುಮಾರ್ ಅವರು ಪ್ರಶ್ನೋತ್ತರ ಸಮಯದಲ್ಲಿ ಗೃಹ ಮಂತ್ರಿ ಪರಮೇಶ್ವರ್ ಅವರಿಗೆ ಪ್ರಶ್ನೆಯನ್ನ ಕೇಳಿದ್ದಾರೆ. ಏನು ಪ್ರಶ್ನೆ ಅಂದರೆ, ರಾಜ್ಯದಲ್ಲಿ ಇದುವರೆಗೂ ಎಷ್ಟು ಆರ್ ಎಸ್ ಎಸ್ ಪಥಸಂಚಲನಗಳು ನಡೆದಿದೆ ಮತ್ತು ಎಷ್ಟು ದೊಂಬಿ, ಗಲಾಟೆ, ಕೋಮುವಾದ ಇವೆಲ್ಲವೂ ಸೃಷ್ಟಿಯಾಗಿದೆ, ನಡೆದಿದೆ ಅನ್ನೋದರ ಉತ್ತರವನ್ನು ಲಿಖಿತ ರೂಪದಲ್ಲಿ ಕೊಡಿ ಅಂತ ಪ್ರಶ್ನೆಯನ್ನು ಕೇಳಿದ್ದಾರೆ. ಅದಕ್ಕೆ ಗೃಹ ಮಂತ್ರಿ ಪರಮೇಶ್ವರ್ ಅವರು ಉತ್ತರವನ್ನು ಕೂಡ ಕೊಟ್ಟಿದ್ದಾರೆ. ಏನು ಉತ್ತರವನ್ನು ಕೊಟ್ಟಿದ್ದಾರೆ ಅಂತ ನೋಡ್ತಾ ಹೋಗೋಣ ಗೆಳೆಯರೆ. ಗೃಹ ಮಂತ್ರಿ ಪರಮೇಶ್ವರ್ ಅವರು ಕೊಟ್ಟಿರುವಂತಹ ಉತ್ತರ ಏನಿದೆ ಅಂದರೆ, ಇದುವರೆಗೂ ರಾಜ್ಯದಲ್ಲಿ ಐದು ನೂರ ಹದಿನೆಂಟು ಪಥಸಂಚಲನಗಳು ನಡೆದಿದೆ. ವಿವಿಧ ಕಡೆಗಳಲ್ಲಿ ಐದು ನೂರ ಹದಿನೆಂಟಕ್ಕೂ ಹೆಚ್ಚು ಹದಿನೆಂಟು ಪಥಸಂಚಲನ ನಡೆದಿದೆ. ಸರಿಸುಮಾರು ಒಂದು ಲಕ್ಷ ನಲವತ್ನಾಲ್ಕು ಸಾವಿರಕ್ಕೂ ಹೆಚ್ಚು ಜನರು ಒಟ್ಟಾರೆಯಾಗಿ ಭಾಗಿಯಾಗಿದ್ದಾರೆ. ಆದರೆ ಎಲ್ಲಿಯೂ ಕೂಡ ಒಂದೇ ಒಂದು ದೊಂಬಿ, ಗಲಾಟೆ, ಕೋಮುವಾದ ಇದ್ಯಾವುದೂ ಕೂಡ ನಡೆದಿಲ್ಲ, ಯಾವುದೂ ಕೂಡ ಸೃಷ್ಟಿಯಾಗಿಲ್ಲ ಅನ್ನುವಂತಹ ಲಿಖಿತ ಉತ್ತರವನ್ನು ಕೊಟ್ಟಿದ್ದಾರೆ. ಇದನ್ನೇ ಈಗ ಬಿ ಜೆ ಪಿ ಅಸ್ತ್ರವಾಗಿಸಿಕೊಂಡು ಇಡೀ ದೇಶದಲ್ಲಿ ಕಾಂಗ್ರೆಸ್ಗೆ ಟಾರ್ಗೆಟ್ ಮಾಡ್ತಾ ಇದೆ. ಯಾವ ರೀತಿಯಾಗಿ ಅಂದರೆ, ಕಾಂಗ್ರೆಸ್ ಆರ್ ಎಸ್ ಎಸ್ ವಿರುದ್ಧ ಒಂದು ಒಳಸಂಚನ್ನ ರೂಪಿಸಿತ್ತು. ಆರ್ ಎಸ್ ಎಸ್ನ ಹತ್ತಿಕ್ಕಲೇಬೇಕು ಅನ್ನೋದು ಕಾಂಗ್ರೆಸ್ನ ಉದ್ದೇಶ. ಇದು ಈಗಿನಿಂದ ಅಲ್ಲ, ಮೊದಲಿನಿಂದಲೂ ಕೂಡ ಕಾಂಗ್ರೆಸ್ನ ಉದ್ದೇಶ ಇದೇ ಆಗಿತ್ತು. ಹಾಗಾಗಿಯೇ ಕರ್ನಾಟಕದಲ್ಲಿ ಈ ರೀತಿಯಾಗಿ ಸರ್ಕಾರ ಮಾಡಿದೆ. ಅದರಲ್ಲೂ Priyank Kharge ಅವರ ವಿರುದ್ಧ ಈಗ ದೇಶವ್ಯಾಪಿ ಬಿ ಜೆ ಪಿಗರು ಸಿಡಿದೆದ್ದಿದ್ದಾರೆ. ಯಾಕೆಂದರೆ Priyank Kharge ಅವರು ದೊಣ್ಣೆ ಹಿಡ್ಕೊಂಡು ಓಡಾಡ್ತಾರೆ ಅನ್ನುವಂತಹ ಒಂದು ಸ್ಟೇಟ್ಮೆಂಟನ್ನು ಕೊಟ್ಟರಲ್ಲ, ಆ ಒಂದು ಸ್ಟೇಟ್ಮೆಂಟ್ಗೆ ಈಗ ಟಕ್ಕರ್ ಕೊಡ್ತಾ ಇದ್ದಾರೆ. ಹಾಗಾಗಿ ಇಡೀ ದೇಶದಲ್ಲಿಯೇ ಕರ್ನಾಟಕದ ಆರ್ ಎಸ್ ಎಸ್ ವಿಚಾರದಿಂದಾಗಿ ಕಾಂಗ್ರೆಸ್ ಮುಜುಗರ ಅನುಭವಿಸ್ತಾ ಇದೆ. ಈಗ ಇದು ಸೆಟ್ ಬ್ಯಾಕ್ ಆಗಿದೆ. Rahul Gandhi ಅವರು ನೇರವಾಗಿ ಸಿದ್ದರಾಮಯ್ಯ ಅವರಿಗೆ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಈ ರೀತಿಯಾಗಿ ನೀವು ನಿರ್ಧಾರವನ್ನು ತೆಗೆದುಕೊಂಡಿದ್ಯಾಕೆ ಅನ್ನುವಂತಹ ಪ್ರಶ್ನೆಯನ್ನ ಮಾಡಿದ್ದಾರೆ. ಯಾಕೆಂದರೆ ರಾಷ್ಟ್ರವ್ಯಾಪಿ ಈಗ ಆರ್ ಎಸ್ ಎಸ್ನ ವಿಚಾರ ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆಯಾಗಿ ಕಾಂಗ್ರೆಸ್ಗೆ ಛೀಮಾರಿ ಹಾಕ್ತಾ ಇದ್ದಾರೆ. ಈಗ ಇದು ಮುಂದಿನ ಚುನಾವಣೆಗಳಲ್ಲೂ ಕೂಡ ಎಫೆಕ್ಟ್ ಆಗತ್ತೆ. ಒಂದಷ್ಟು ವೋಟ್ ಪರ್ಸೆಂಟೇಜ್ಗಳನ್ನು ಕೂಡ ಕಳೆದುಕೊಳ್ಳಬೇಕಾಗತ್ತೆ. ಕರ್ನಾಟಕದಲ್ಲಿ ಮುಂದೆ ಮತ್ತೆ ಸರ್ಕಾರ ಅಸ್ತಿತ್ವಕ್ಕೆ ಬರೋದ್ರಲ್ಲಿ ಯಾವುದೇ ರೀತಿಯಾಗಿರುವಂತಹ ಚಾನ್ಸಸ್ ಇಲ್ಲ. ಅಷ್ಟರ ಮಟ್ಟಿಗೆ ಈ ನಿರ್ಧಾರ ನಿಮಗೆ ಸೆಟ್ ಬ್ಯಾಕ್ ಆಗಿದೆ ಅಂತ ಈಗ Rahul Gandhi ಛೀಮಾರಿ ಹಾಕಿದ್ದಾರೆ. ಇದು ಒಂದು ಕಡೆ ಆದರೆ, ಮತ್ತೊಂದು ಕಡೆಯಿಂದ ಕೈ ಶಾಸಕರೇ ಈಗ ಸಿದ್ದರಾಮಯ್ಯ ಅವರ ವಿರುದ್ಧ ಸಿಡಿದೆದ್ದಿದ್ದಾರೆ. ಇದು ಒಂದು ಸ್ವಲ್ಪ ಆಶ್ಚರ್ಯ ಅನಿಸ್ಬೋದು, ಆದರೆ ಶಾಸಕರಿಗೂ ಕೂಡ ಸಾಕಾಗಿ ಹೋಗಿದೆ. ಏನು ಶಾಸಕರಿಗೆ ಸಾಕಾಗಿ ಹೋಗಿರೋದು ಅಂದರೆ ಗ್ಯಾರಂಟಿಯ ವಿಚಾರ ಸಾಕಾಗಿ ಹೋಗಿದೆ. ಈ ಹಿಂದೆ ಹಲವು ಬಾರಿ ಕೆಲ ಶಾಸಕರು ಸಿಡಿದೆದ್ದಿದ್ರು, ಕೆಲ ಸಚಿವರು ಕೂಡ ಸಿಡಿದೆದ್ದಿದ್ರು. ಆದರೆ ಈಗ ಎಲ್ಲ ಕೈ ಶಾಸಕರು ಸಿಡಿದೆದ್ದಿದ್ದಾರೆ. ಕಾಂಗ್ರೆಸ್ನ ಶಾಸಕರು ಎಲ್ಲರೂ ಕೂಡ ಈಗ ಸಿದ್ದರಾಮಯ್ಯ ಅವರ ವಿರುದ್ಧ ಮುಗಿಬಿದ್ದಿದ್ದಾರೆ. ನೀವು ಗ್ಯಾರಂಟಿಯನ್ನ ಕಡಿತಗೊಳಿಸಿ, ಗ್ಯಾರಂಟಿಯನ್ನ ಕಟ್ ಮಾಡಿ ಅಥವಾ ಗ್ಯಾರಂಟಿಯನ್ನ ನಿಲ್ಲಿಸಿದ್ರೆ ಇನ್ನೂ ಒಳ್ಳೆಯದು. ಯಾಕೆಂದರೆ ನಮ್ಮ ಕ್ಷೇತ್ರದಲ್ಲಿ ಅಭಿವೃದ್ಧಿ ಆಗ್ತಾ ಇಲ್ಲ, ನಮ್ಮ ಕ್ಷೇತ್ರದಲ್ಲಿ ಯಾವುದೇ ರೀತಿಯಾಗಿರುವಂತಹ ಅಭಿವೃದ್ಧಿಯಾಗಿಲ್ಲ. ಜನರು ಇಲ್ಲಿ ಶಾಲೆಯನ್ನ ಕೇಳ್ತಾ ಇದ್ದಾರೆ, ಕುಡಿಯುವ ನೀರನ್ನ ಕೇಳ್ತಾ ಇದ್ದಾರೆ, ರಸ್ತೆಯನ್ನ ಕೇಳ್ತಾ ಇದ್ದಾರೆ, ಶಾ ಮತ್ತು ಬೇರೆ ಬೇರೆ ಮೂಲಭೂತ ಸೌಕರ್ಯಗಳನ್ನು ಕೇಳ್ತಾ ಇದ್ದಾರೆ. ಆದರೆ ಅದ್ಯಾವುದನ್ನೂ ಕೂಡ ನಮಗೆ ಕೊಡೋದಕ್ಕಾಗ್ತಾ ಇಲ್ಲ. ಇದೇ ಪರಿಸ್ಥಿತಿಯಲ್ಲಿ ನಾವೇನಾದರೂ ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆಯನ್ನು ಎದುರಿಸ್ತೀವಿ ಅಂತ ಹೋದರೆ ಬಹಳ ಕಷ್ಟ ಆಗತ್ತೆ. ಜನರು ನಮಗೆ ಮುಖಕ್ಕೆ ಉಗಿತಾರೆ, ಓಟಂತೂ ಹಾಕೋದಿಲ್ಲ. ಅಷ್ಟರ ಮಟ್ಟಿಗೆ ಈ ಗ್ಯಾರಂಟಿಗಳು ತಂದು ನಿಲ್ಲಿಸಿಬಿಟ್ಟಿದ್ದಾವೆ. ಹಾಗಾಗಿ ದಯವಿಟ್ಟು ಗ್ಯಾರಂಟಿಯನ್ನು ಕಟ್ ಮಾಡಿ ಅಂತ ಎಲ್ಲ ಕಾಂಗ್ರೆಸ್ ಶಾಸಕರು ಸಿ ಎಲ್ ಪಿ ಸಭೆಯಲ್ಲಿ ಒಕ್ಕೂರಿನಿಂದ Dk Shivakumar ಅವರಿಗೆ ಮತ್ತು ಸಿದ್ದರಾಮಯ್ಯ ಅವರಿಗೆ ಮನವಿಯನ್ನ ಮಾಡಿದ್ದಾರೆ. ಗ್ಯಾರಂಟಿ ಕೈ ಹಿಡಿಬೇಕಾಗಿದ್ದರೆ ಬಿಹಾರದಲ್ಲಿ ಕೈ ಹಿಡಿಬೇಕಾಗಿತ್ತು, ಅಲ್ಲಿಯೂ ಕೂಡ ಕೈ ಹಿಡಿದಿಲ್ಲ. ಮಹಾರಾಷ್ಟ್ರದಲ್ಲಿ ಕೈ ಹಿಡಿಬೇಕಾಗಿತ್ತು, ಅಲ್ಲಿಯೂ ಕೂಡ ಕೈ ಹಿಡಿದಿಲ್ಲ. ದೆಹಲಿಯಲ್ಲಿ ಕೈ ಹಿಡಿಬೇಕಾಗಿತ್ತು, ಅಲ್ಲಿಯೂ ಕೂಡ ಕೈ ಹಿಡಿದಿಲ್ಲ. ಒಟ್ಟಾರೆಯಾಗಿ ಗ್ಯಾರಂಟಿ ಎಲ್ಲಿಯೂ ಕೂಡ ಕೈ ಹಿಡಿದಿಲ್ಲ. ನೀವ್ಯಾಕೆ ಈ ಗ್ಯಾರಂಟಿಗೆ ಜೋತು ಬಿದ್ದಿದ್ದೀರಿ? ದಯವಿಟ್ಟು ಈ ಗ್ಯಾರಂಟಿಗಳನ್ನು ಕಡಿತಗೊಳಿಸಿ. ಗೃಹಜ್ಯೋತಿ ಏನಿದೆಯಲ್ಲ ಅದನ್ನು ಅರ್ಹರಿಗೆ ಮಾತ್ರ ಕೊಡಿ, ಅಲ್ಲಿಂದ ಸ್ವಲ್ಪ ಹಣವನ್ನು ಉಳಿಸಿ ನಮಗೆ ಅನುದಾನ ಕೊಡಿ. ಈ ರೀತಿಯಾಗಿ ಅನುದಾನಕ್ಕೆ ನಾವು ನಿಮ್ಮ ಮುಂದೆ ಭಿಕ್ಷೆ ಬೇಡಬೇಕಾ ಅನ್ನುವಂತಹ ಮಾತುಗಳನ್ನು ಸ್ವತಃ ಕಾಂಗ್ರೆಸ್ನ ಶಾಸಕರೇ ಹೇಳ್ತಾ ಇದ್ದಾರೆ. ನೀವು ಹೇಳಿದ್ರಿ, ವೇಣುಗೋಪಾಲ್ ಅವ್ರ ಮುಂದೆ ಬಂದಾಗ ಪ್ರತಿ ಇದಕ್ಕೆ ಇಪ್ಪತ್ತೈದು ಲಕ್ಷ ರೂಪಾಯಿನ ಕೊಡ್ತೀವಿ ಪ್ರತಿ ಪ್ರತಿ ಕ್ಷೇತ್ರಕ್ಕೆ ಅಂತ ಹೇಳಿದ್ರಿ. ಎಲ್ಲಿದೆ? ಒಂದು ರೂಪಾಯಿಯೂ ಕೂಡ ಬಂದಿಲ್ಲ. ಸೊ ಏನಾಗ್ತಾ ಇದೆ? ನಾವು ಜನರಿಗೆ ಯಾವ ರೀತಿಯಾಗಿ ಉತ್ತರ ಕೊಡಬೇಕು? ಪ್ರತಿದಿನವೂ ಕೂಡ ಜನರು ನಮ್ಮ ಬಳಿ ಬರ್ತಾ ಇದ್ದಾರೆ. ಊರಿನ ದೇವಾಲಯ ಅಭಿವೃದ್ಧಿ ಮಾಡಿ ಅಂತ ಇದ್ದಾರೆ, ಅದಕ್ಕೂ ಕೂಡ ನಮ್ಮ ಹತ್ರ ಹಣ ಇಲ್ಲ. ಸ್ವಂತ ಖರ್ಚಿನಲ್ಲಿ ನಾನು ದೇವಾಲಯ ಅಭಿವೃದ್ಧಿ ಮಾಡಿದ್ದೇನೆ ಅಂತ ಒಬ್ಬ ಶಾಸಕ ಹೇಳ್ಕೊಳ್ತಾ ಇದ್ದಾರೆ. ಒಟ್ಟಾರೆಯಾಗಿ ಅವ್ಯವಸ್ಥೆಯ ಆಗರ ಆಗಿದೆ. ಇದನ್ನೇ ಮುಂದುವರಿಸಿಕೊಂಡು ಹೋದರೆ ನಾವು ಗ್ಯಾರಂಟಿ ಅಧಿಕಾರಕ್ಕೆ ಬರೋದಿಲ್ಲ.
ಗ್ಯಾರಂಟಿಯೇ ನಮ್ಮನ್ನು ಗ್ಯಾರಂಟಿ ಮುಳುಗಿಸುತ್ತೆ ಅನ್ನುವಂತಹ ಮಾತನ್ನು ಹೇಳಿದ್ದಾರೆ. ಹಾಗಾಗಿ ಸಿದ್ದರಾಮಯ್ಯನವರು ಇದರ ಬಗ್ಗೆ ಯೋಚನೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಈಗ ಕೆಲವೊಂದಿಷ್ಟು ಯೋಜನೆಗಳಿಗೆ ಕತ್ತರಿ ಬೀಳಬಹುದು. ಸರ್ಕಾರ ಏನು ಗೊತ್ತಾ ಗೆಳೆಯರೆ, ಈ ಗ್ಯಾರಂಟಿಯ ವಿಚಾರವಾಗಿ ನಾನು ಕೂಡ ಹಲವು ವಿಡಿಯೋಗಳನ್ನು ಮಾಡಿದ್ದೀನಿ. ಗ್ಯಾರಂಟಿಯ ಹೆಸರು ಹೇಳಿಕೊಂಡು ಹಣ ಎಲ್ಲೆಲ್ಲಿ ಪೋಲಾಗಿದೆ ಅನ್ನೋದು ಕೂಡ ಚೆನ್ನಾಗಿಯೇ ಗೊತ್ತು. ಈ ಗ್ಯಾರಂಟಿಯ ವಿಚಾರ ಒಂದಷ್ಟು ಜನರಿಗೆ ಗ್ಯಾರಂಟಿ ಇನ್ನೂ ಕೂಡ ತಲುಪೇ ಇಲ್ಲ, ಆದರೆ ಅವರಿಗೆ ತಲುಪಿದೆ ಅನ್ನುವಂತಹ ರಿಪೋರ್ಟ್ ಕೂಡ ಇದೆ. ಯಾರಿಗೂ ಕೂಡ ಗೊತ್ತಾಗದ ಹಾಗೆ ಸರ್ಕಾರ ಗ್ಯಾರಂಟಿಯನ್ನು ಯಾವ ರೀತಿಯಾಗಿ ಮ್ಯಾನೇಜ್ ಮಾಡ್ತಾ ಇದೆ, ಯಾವ ರೀತಿಯಾಗಿ ಕಣ್ಣಾ ಮುಚ್ಚಾಲೆ ಆಟ ಆಡ್ತಾ ಇದೆ ಅನ್ನೋದನ್ನು ಕೂಡ ನಾನು ವರದಿ ಮಾಡಿದ್ದೇನೆ. ಈ ಹಿಂದೆ ಸ್ವತಃ ಬಸವರಾಜ ರಾಯರೆಡ್ಡಿ ಅವರು ಹೇಳಿದರು, ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರರು ಬಸವರಾಜ ರಾಯರೆಡ್ಡಿ ಹೇಳಿದರು ಏನು ಅಂದರೆ, ನೀವು ಬೇರೆ ಬೇರೆ ಶಾಸಕರು ಅನುದಾನಕ್ಕಾಗಿ ಕ್ಯೂ ಅಲ್ಲಿ ನಿಂತಿದ್ದಾರೆ, ನಾನು ಮುಖ್ಯಮಂತ್ರಿಗೆ ಆಪ್ತ ಅನ್ನುವಂತಹ ಕಾರಣಕ್ಕಾಗಿ ನಾನು ಅನುದಾನ ತಂದು ಅಭಿವೃದ್ಧಿ ಮಾಡಿದ್ದೇನೆ ಅಂತ. ಆನಂತರ ಒಬ್ಬರು ರಸ್ತೆ ಕೇಳಿದಾಗ ನಿನಗೆ ರಸ್ತೆ ಬೇಕಾ ಅಕ್ಕಿ ಬೇಕಾ ಅನ್ನುವಂತಹ ಮಾತನ್ನು ಬಸವರಾಜ ರಾಯರೆಡ್ಡಿ ಅವರು ಹೇಳಿದರು. ಇನ್ನು ದೇಶಪಾಂಡೆ ಅವರಂತೂ ನೇರಾನೇರವಾಗಿ ಹೇಳಿದರು, ಈ ಗ್ಯಾರಂಟಿಗಳಿಂದಲೇ ನಾವೆಲ್ಲರೂ ಕೂಡ ಬರ್ಬಾದಾಗಿದ್ದೀವಿ, ನಮ್ಮ ಸರ್ಕಾರ ಬರ್ಬಾದಾಗಿದೆ ಅನ್ನುವ ಲೆವೆಲ್ಗೆ ಮಾತನಾಡಿದರು. ಆನಂತರ ನಾನು ಹೇಳಿದ್ದ ಆ ರೀತಿಯೆಲ್ಲ ಹೀಗೆ ಹೀಗೆ ಅನ್ನುವಂತಹ ತೇಪೆ ಹಚ್ಚುವ ಕೆಲಸ ಮಾಡಿದರು. ಆದರೆ ಈಗ ಎಲ್ಲ ಶಾಸಕರು ಸಿಡಿದೆದ್ದಿದ್ದರಿಂದ ಮತ್ತೆ ಈಗ ಗ್ಯಾರಂಟಿಯ ಪರಿಷ್ಕರಣೆ ಅವಶ್ಯಕತೆ ಇದೆ. ಒಟ್ಟಾರೆಯಾಗಿ ಗೆಳೆಯರೆ, ಈ ಎರಡು ಘಟನೆಗಳು ಏನಿದೆಯಲ್ಲ ಸರ್ಕಾರಕ್ಕೆ ಬಹಳ ದೊಡ್ಡ ಸೆಟ್ ಬ್ಯಾಕನ್ನು ಮಾಡಿದೆ. RSS ವಿಚಾರ ದೇಶವ್ಯಾಪಿ ಸೆಟ್ ಬ್ಯಾಕ್ ಮಾಡಿದ್ರೆ, ಕರ್ನಾಟಕದಲ್ಲಿ ಗ್ಯಾರಂಟಿಯ ವಿಚಾರ ದೊಡ್ಡ ಮಟ್ಟದಲ್ಲಿ ಸೆಟ್ ಬ್ಯಾಕ್ ಮಾಡಿದೆ. ಇದು ಗೆಳೆಯರೆ ಕಾಂಗ್ರೆಸ್ ವಿಚಾರ ಮತ್ತು ಕರ್ನಾಟಕದ ಸರ್ಕಾರದಲ್ಲಿ ಆಗ್ತಾ ಇರುವಂತಹ ಕೆಲವು ಇಂಪಾರ್ಟೆಂಟ್ ವಿಚಾರಗಳ ಬಗ್ಗೆ ಒಂದಷ್ಟು ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.